ಈಗಾಗಲೇ ನೀವು ಕಣಿಮೇಶ್ವರದಿಂದ ಎಸ್ ಟಿ ಸರ್ಟಿಫಿಕೇಟ್ ದಲ್ಲಿರ್ತಕ್ಕಂಥ ಗೊಂದಲವನ್ನ ಸರಿಪಡಿಸಿ ಅಂತ ಒತ್ತಾಯಿಸಿ ಏನು ಪಾದಯಾತ್ರೆ ಮಾಡ್ತಾ ಇದ್ದೀರಿ. ಈ ಪಾದಯಾತ್ರೆ ಮತ್ತು ನಿಮ್ಮ ಹೋರಾಟಕ್ಕೆ ನಾನು ಸಂಪೂರ್ಣವಾದಂತಹ ಬೆಂಬಲವನ್ನು ಸೂಚಿಸ್ತೇನೆ. ಯಾಕಂತಂದ್ರೆ ಹಿಂದಿನ ಸರ್ಕಾರ ಇವತ್ತು ತಳವಾರ್ ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಹಿಂದುಳಿವಿಕೆಯನ್ನು ಗುರುತಿಸಿ ಅವ್ರಿಗೆ ಎಸ್ ಟಿ ಅಂತೇಳಿ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಏನ್ ತೀರ್ಮಾನ ಮಾಡಿತ್ತು, ಆ ತೀರ್ಮಾನದ ಪ್ರಕಾರ ಎಸ್ ಟಿ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಯಾವ ಅಭ್ಯಂತರವೂ ಇಲ್ಲ. ಆದ್ರೆ ಇವತ್ತು ಅಧಿಕಾರಿಗಳೇನಂತಂದ್ರೆ ಅನಗತ್ಯವಾಗಿ ಗೊಂದಲವನ್ನು ಸೃಷ್ಟಿ ಮಾಡಿ ಇವತ್ತು ಎಸ್ ಟಿ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನಿರಾಕರಣೆ ಮಾಡ್ತಾ ಇದ್ದಾರೆ ಅನ್ನುವಂತ ಹಲವಾರು ವಿಚಾರಗಳು ಗೊತ್ತಾಗಿದೆ. ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ನಮಗೆ ಇವತ್ತು ಎಸ್ ಟಿ ಸರ್ಟಿಫಿಕೇಟ್ ಸಿಕ್ಕರೆ ಶಿಕ್ಷಣಕ್ಕೆ ಅನುಕೂಲ ಆಗ್ತದೆ, ಉದ್ಯೋಗಕ್ಕೆ ಅನುಕೂಲ ಆಗ್ತದೆ, ಮತ್ತೆ ಸರ್ಕಾರದಿಂದ ಬಂದಿರತಕ್ಕಂಥ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅಂತ ಸರ್ಟಿಫಿಕೇಟ್ ಅನ್ನು ಕೊಡ್ಲಿಕ್ಕೆ ನೀವ್ಯಾಕೆ ನಿರಾಕರಣೆ ಮಾಡ್ತೀರಿ? ನಮಗೆ ಸಂವಿಧಾನಬದ್ಧವಾಗಿ ಸಿಕ್ಕಿರ್ತಕ್ಕಂಥ ಸರ್ಟಿಫಿಕೇಟ್ ಅನ್ನ ಕೊಡ್ಲೇಬೇಕು ಅನ್ನುವಂತ ಒತ್ತಾಯ ಇವತ್ತು ಎಲ್ಲ ಸಮುದಾಯದಿದೆ. ಹಾಗಾಗಿ ಅಧಿಕಾರಿಗಳು ಇವತ್ತು ಅನಗತ್ಯವಾದಂತಹ ಗೊಂದಲವನ್ನು ಸೃಷ್ಟಿ ಮಾಡಬಾರ್ದು, ಮತ್ತೆ ಸರ್ಟಿಫಿಕೇಟ್ ಕೊಡ್ತಕ್ಕಂಥ ನಿರಾಕರಣೆ ಮಾಡಬಾರ್ದು. ಒಂದ್ ವೇಳೆ ಇದೇ ರೀತಿ ಮುಂದುವರ್ತಂದ್ರೆ ನಾವೆಲ್ಲರೂ ಸೇರಿ ಅಧಿಕಾರಿಗಳಿಗೆ ಪಾಠ ಕಲಿಸಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ನಾವು ನಮ್ಮ ಶಾಸಕರಿಗೆ ಹೇಳಿದೀವಿ, ನಾವು ನಾವು ವಸಂತರಾಯಣವರೆಲ್ಲ ಸೇರಿ ಹೇಳಿದೀವಿ, ನೀವು ಸಿಎಂ ಹತ್ರ ಒಂದು ನಿಯೋಗವನ್ನ ತಗೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿ, ಅವರೆಲ್ಲರೂ ಬರ್ತಾರೆ, ನಾವು ಸಹಿತ ಬರ್ತೀವಿ. ಆ ಸಮಸ್ಯೆ ರಾಜ್ಯ ಮಟ್ಟದ ಸಮಸ್ಯೆ ಇದೆ, ಕೇವಲ ತಾಲೂಕು ಮಟ್ಟದ ಸಮಸ್ಯೆ ಅಲ್ಲ, ಇದು ರಾಜ್ಯ ಮಟ್ಟದ ಸಮಸ್ಯೆ ಇದೆ. ಸಿಎಂ ಅವರು ಮಧ್ಯಪ್ರವೇಶ ಮಾಡಿ ಅಂದ್ರೆ ಸರಳವಾದಂತ ರೀತಿಯಲ್ಲಿ ಅವರು ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅನ್ನುವಂತ ಮಾತನ್ನು ಹೇಳಿದ್ವಿ. ಅದು ಶಾಸಕರು ಸಹಿತ ಒಪ್ಪಿದ್ದಾರೆ. ಒಂದು ಶೀಘ್ರದ ನಿಯೋಗವನ್ನು ನಾವು ಎಲ್ಲರೂ ಸೇರಿ ಹೋಗಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕೋಣ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆ ಒಂದು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.